ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಇಲ್ಲಿವರೆಗೂ ಇವರು ಯಾವುದೇ ಕೇಸನ್ನು ಗೆದ್ದಿಲ್ಲ ರೀ, ಈಗ ಎಲ್ಲಿಂದ ಗೆದ್ದು ಬಿಡ್ತಾರೆ? ಆರ್ಟಿಕಲ್ ಮುನ್ನೂರ ಎಪ್ಪತ್ತು ರದ್ದುಗೊಳಿಸಿದ್ದು ಅಸಿಂಧು ಮಾಡಿ ಅಂತ ಕೋರ್ಟ್ಗೆ ಹೋದರು. ಸಂವಿಧಾನಾತ್ಮಕವಾಗಿಲ್ಲ, ವಿಶೇಷ ಸ್ಥಾನಮಾನ ಕಾಶ್ಮೀರಕ್ಕೆ ಬೇಕು ಅಂತ ಅರವತ್ತರವತ್ತು ಗಂಟೆ ಚರ್ಚೆ ಆಯಿತು ಕೋರ್ಟ್ನಲ್ಲಿ, ಯಾವುದೇ ಪ್ರಯೋಜನ ಆಗಲಿಲ್ಲ. ಅದಾದಮೇಲೆ ತ್ರಿಪಲ್ ತಲಾಖ್ ಬಗ್ಗೆ ಹೋದರು, ಯಾವುದೇ ರೀತಿ ಪ್ರಯೋಜನ ಆಗಲಿಲ್ಲ. ಇಲ್ಲಿ ಡಿಮಾನಿಟೈಸೇಷನ್ ಬಗ್ಗೆ ಹೋದರು, ಅದು ಯಾವುದೇ ರೀತಿಯ ಫಲ ಕೊಡಲಿಲ್ಲ. ಇಲ್ಲಿಯವರೆಗೂ ಎಡಚರರು ಯಾವ್ಯಾವ ಕೇಸನ್ನು ಸುಪ್ರೀಂ ಕೋರ್ಟ್ ತೆಗೆದುಕೊಂಡು ಹೋಗಿದ್ದಾರೋ ಯಾವ ಕೇಸಿನಲ್ಲಿಯೂ ಅವರಿಗೆ ಜಯ ಲಭಿಸಿಲ್ಲ. ಹೀಗಿರುವಾಗ ಈ ಕಪಿಲ್ ಸಿಬಲ್ಗೆ, ಈ ಅಭಿಷೇಕ್ ಮನು ಸಿಂಘ್ವಿಗೆ ಇದ್ದಕ್ಕಿದ್ದ ಹಾಗೆ ವಕ್ಫ್ ಕಾಯ್ದೆ ತಿದ್ದುಪಡಿ ಎರಡು ಸಾವಿರದ ಇಪ್ಪತ್ತೈದರ ಏನು ವಿಧೇಯಕ ಪಾಸಾಗಿದೆಯಲ್ಲ ಸಂಸತ್ತಿನಲ್ಲಿ, ಅದರ ವಿರುದ್ಧವಾಗಿ ಕೋರ್ಟ್ಗೆ ಹೋದದ್ದಕ್ಕೆ ಜಯ ಲಭಿಸತ್ತೆ ಅಂತ ಹೇಗೆ ನಿರೀಕ್ಷೆ ಮಾಡ್ತೀರಿ ನನಗೆ ಹೇಳಿ. ಭಾಳ ದೊಡ್ಡ ಮಟ್ಟದ ವಿವಾದ ಉಂಟಾಯಿತು. ಏನು ಇದ್ರ ಬಗ್ಗೆ ಗಲಾಟೆ ಮಾಡಿದ್ದೇನು, ಅದನ್ನು ಜಂಟಿ ಸಂಸತ್ ಸಮಿತಿಯಲ್ಲಿ ಕೊಟ್ಟಾಗ ಹೊಡೆದಾಟ ಮಾಡಿದ್ದೇನು, ಕಲ್ಯಾಣ್ ಬ್ಯಾನರ್ಜಿ ಗ್ಲಾಸ್ ಕುಟ್ಟಿ ಒಡೆದು ಹಾಕಿದ್ದೇನು, ಸಂಸತ್ತಿನಲ್ಲಿ ಸಭಾತ್ಯಾಗ ಮಾಡಿದ್ದೇನು, ಮುಸಲ್ಮಾನರ ಮೇಲೆ ದಬ್ಬಾಳಿಕೆ ಬೇಕು ಅಂತಲೇ ಅವ್ರ ಕಾಯ್ದೆ ಒಳಗಡೆ ಕೈ ಹಾಕ್ತಾ ಇದ್ದೀರಿ, ಅವರ ಧಾರ್ಮಿಕ ಸ್ವಾತಂತ್ರ್ಯವನ್ನು ಕಿತ್ಕೋತಾ ಇದ್ದೀರಿ ಅಂತ ಅಸಾದುದ್ದೀನ್ ಓವೈಸಿಯಿಂದ ಹಿಡಿದು ರಾಹುಲ್ ಗಾಂಧಿಯಿಂದ ಹಿಡಿದು ಮಲ್ಲಿಕಾರ್ಜುನ ಮುತ್ಯಾನಿಂದ ಹಿಡಿದು ಎಲ್ಲರೂ ರಂಪಾಟ ಮಾಡಿದ್ದೇ ಮಾಡಿದ್ದು. ಕೊನೆಗೆ ಕೋರ್ಟ್ಗೆ ಹೋದರು. ಎಪ್ಪತ್ತು ಅಪ್ಲಿಕೇಶನ್ಗಳು, ಒಂದಲ್ಲ ಎರಡಲ್ಲ ಎಪ್ಪತ್ತು ಅಪ್ಲಿಕೇಶನ್ಗಳು. ಹಿಂದೆ ಸಂಜೀವ್ ಖನ್ನಾ ಅವ್ರು ಚೀಫ್ ಜಸ್ಟಿಸ್ ಇದ್ದಾಗ ಬಂದಂಥ ಪ್ರಕರಣ ಇದು. ಕೊನೆಗೆ ಹೇಳಲಾಯಿತು, ನೀವು ಇಷ್ಟೊಂದು ಜನ ಆರ್ಗ್ಯುಮೆಂಟ್ ಎಲ್ಲ ಮಾಡಿದರೆ ನಾವು ಒಪ್ಕೊಳ್ಳಿಕ್ಕಾಗಲ್ಲ, ಐದೇ ಐದು ಜನ ಬನ್ನಿ, ಐದು ಜನ ನಿಮ್ಮದೇನು ಪ್ರಾತಿನಿಧ್ಯ ಇದೆ ಅದು ಹೇಳಿ ಅಂತ ಕೋರ್ಟ್ ಹೇಳ್ತು, ಸುಪ್ರೀಂ ಕೋರ್ಟ್ ಆಫ್ ಇಂಡಿಯಾ. ನನಗೆ ವಿಡಿಯೋದಲ್ಲಿ ಜನ ಕೇಳೋರು, ವಕ್ಫ್ ಕಾಯ್ದೆ ಏನಾಯ್ತು ಸ್ವಾಮಿ, ವಕ್ಫ್ ಕಾಯ್ದೆ ಏನಾಯ್ತು ಸ್ವಾಮಿ, ಒಪ್ಕೊಂಡ್ರ ಸ್ವಾಮಿ, ಒಪ್ಕೊಂಡ್ರ ಸ್ವಾಮಿ, ಕಾಯ್ದೆ ರದ್ದಾಗ್ಬಿಡುತ್ತಾ ಅನ್ನುವಂಥ ಆತಂಕ ಜನರಿಗೆ. ಎಲ್ಲಿ ಸುಪ್ರೀಂ ಕೋರ್ಟು ಸರ್ಕಾರ ಇಷ್ಟೊಂದು ಧಾರ್ಷ್ಟ್ಯದಿಂದ ಮಾಡಿದಂಥ ಕಾಯ್ದೆ ತಿದ್ದುಪಡಿ ಇದ್ದಕ್ಕಿದ್ದ ಹಾಗೆ ರದ್ದು ಮಾಡಿಬಿಡುತ್ತೋ, ಎಲ್ಲಿ ಇದಕ್ಕೆ ಸ್ಟೇ ಕೊಟ್ಬಿಡುತ್ತೋ ಅಂತ ಗಾಬರಿಯಿಂದ, ದಿಗಿಲಿನಿಂದ, ಆತಂಕದಿಂದ ಪ್ರತಿ ದಿವಸ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಪ್ರಶ್ನೆಗಳು ಬರೋವು. ನಾನು ಹೇಳಿದ್ದೆ, ಸರ್ಕಾರ ತೆಗೆದುಕೊಳ್ಳುವಂಥ ಯಾವುದೇ ನಿಲುವು ಇದೆಯಲ್ಲ ಅದನ್ನು ಸಾರಾಸಗಟಾಗಿ ಯಾವುದೇ ಕೋರ್ಟು ನಿರ್ದಾಕ್ಷಿಣ್ಯವಾಗಿ ಇಲ್ಲ, ಇದಾಗಲ್ಲ ಅಂತ ನಿರ್ಭಿಡೆಯಿಂದ ಹೇಳೋಕ್ಕಾಗೋದಿಲ್ಲ. ಏಕೆಂದರೆ ಅಲ್ಲಿ ಒಂದು ಕಾಯ್ದೆ ಇದೆ. ಏನಪ್ಪ ಅಂತಂದರೆ, ಸಂವಿಧಾನವನ್ನು ಬರೆಯುವಾಗ ಸಪರೇಷನ್ ಆಫ್ ಪವರ್ಸ್ ಅಂತ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಮಾಡಿದ್ದಾರೆ. ಮಜಾ ಏನು ಅಂದರೆ, ನ್ಯಾಯಾಂಗ, ಶಾಸಕಾಂಗ, ಕಾರ್ಯಾಂಗ ಈ ಮೂರು ಅಂಗಗಳೇನಿದಾವೆ ಇವು ಸ್ವತಂತ್ರವಾಗಿ ಕೆಲಸ ಮಾಡಬೇಕು ಮತ್ತು ಒಬ್ಬರಿಗೊಬ್ಬರು ಪೂರಕವಾಗಿ ಕೆಲಸ ಮಾಡಬೇಕು. ಮೊದಲನೇದಾಗಿ ಅವರ ಸ್ವಾತಂತ್ರ್ಯಕ್ಕೆ ಒಬ್ರಿಗೊಬ್ಬರು ಧಕ್ಕೆ ತರೋ ಹಾಗಿಲ್ಲ. ಶಾಸಕಾಂಗ ಕೆಲಸ ಮಾಡುವಾಗ ಶಾಸಕಾಂಗಕ್ಕೆ ಅದರ ಕೆಲಸ ಮಾಡ್ಲಿಕ್ಕೆ ಬಿಡಬೇಕು. ಶಾಸಕಾಂಗದಲ್ಲಿ ಆಗಿದ್ದು ಸರಿ ಇಲ್ಲ ಅಂತ ನೀವು ನ್ಯಾಯಾಂಗಕ್ಕೆ ಹೋದ್ರಿ ಅಂತ ತಿಳ್ಕೊಳ್ರಿ, ನ್ಯಾಯಾಂಗ ಮೇಲ್ನೋಟಕ್ಕೆ ಶಾಸಕಾಂಗದಲ್ಲಿ ಜನಪ್ರತಿನಿಧಿಗಳು ತೆಗೆದುಕೊಂಡಿರುವಂಥ ನಿಲುವು ಏನಿದೆ ತೀರ್ಪು ಏನಿದೆ ಅದು ಸರಿಯಿಂದ ಪರಿಭಾವಿಸಬೇಕು. ಅಂದರೆ ಒಂದು ಕಾನೂನನ್ನು ಮಾಡತ್ತೆ ಸಂಸತ್ತು. ಕಾನೂನು ಮಾಡಿದ ಸಂದರ್ಭದಲ್ಲಿ ಕೋರ್ಟು ಅದನ್ನು ಗ್ರಹಿಸುವುದು ಹೇಗೆ ಅಂದರೆ, ಜನರ ಪರವಾಗಿ ಬಂದು ಇಲ್ಲಿ ಸಂಸತ್ನಲ್ಲಿ ಎಷ್ಟು ಜನ ಕೂತಿದ್ದಾರೆ ಅವರೆಲ್ಲ ಸೇರಿ ಇದನ್ನೊಂದು ಕಾಯ್ದೆ ಮಾಡಿದ್ದಾರೆ ಅಂದರೆ ಇದು ಸಂವಿಧಾನಾತ್ಮಕವಾಗಿದೆ ಅಂತ ಅದು ಪರಿಗಣಿಸಬೇಕು ಅಂತ ಸಂವಿಧಾನದಲ್ಲಿಯೇ ಸ್ಪಷ್ಟವಾಗಿ ಅದರ ಬಗ್ಗೆ ಉಲ್ಲೇಖ ಮಾಡಲಾಗಿದೆ. ಇನ್ನು ಕಾರ್ಯಾಂಗ, ನ್ಯಾಯಾಂಗ. ಈಗ ಬಂದಿರೋ ಪ್ರಶ್ನೆ ಏನು? ಶಾಸಕಾಂಗದಲ್ಲಾಗಿರುವುದನ್ನು ನ್ಯಾಯಾಂಗದಲ್ಲಿ ಪ್ರಶ್ನೆ ಮಾಡಲಾಗಿದೆ. ವಕ್ಫ್ ಕಾಯ್ದೆ ತಿದ್ದುಪಡಿ ಸರಿಯಿಲ್ಲ, ಮುಸಲ್ಮಾನರ ಅವರ ಹಕ್ಕುಗಳ ಹರಣ ಆಗ್ತಾ ಇದೆ, ಅವ್ರಿಗೆ ಇಷ್ಟ ಬಂದ ಹಾಗೆ ಬದುಕಲಿಕ್ಕೆ ಬಿಡ್ತಾ ಇಲ್ಲ ಅಂತ ಇವರೆಲ್ಲ ಆರ್ಗ್ಯುಮೆಂಟ್ ಮಾಡಿದರು. ಎಲ್ಲರೂ ಪ್ರಶ್ನೆ ಕೇಳೋರೆ. ಕೊನೆಗೆ ಯಾರ ಹೆಗಲಿಗೆ ಬಂದುಬಿತ್ತು? ಈಗಿರುವಂಥ chief justice B R Gavai ಮತ್ತು ಎ ಜಿ ಮಸೀಹ್ ಅವ್ರ ಬೆಂಚಿಗೆ ಬಂದುಬಿತ್ತು. ಏನಪ್ಪ ಮುಂದೆ ಕತೆ ಇದು ಅಂತ. ಆಯಿತು, ವಿಚಾರಣೆ ಆಯಿತು, ಎಲ್ಲ ಆಯಿತು, ತೀರ್ಪನ್ನು ಕೊಡಬೇಕು. ಮೇ ಇಪ್ಪತ್ತೆರಡನೇ ತಾರೀಕು ವಿಚಾರಣೆಯನ್ನು ಮುಗಿಸಿ ತೀರ್ಪನ್ನು ಕಾದಿರಿಸಲಾಗಿತ್ತು. ಕಾಯ್ದಿರಿಸಲಾಗಿತ್ತು. ಏನು ತೀರ್ಪು ಕೊಡ್ತಾರೆ ಅಂತ ಎಲ್ರಿಗೂ ಭಾಳ ದೊಡ್ಡ ಜಿಜ್ಞಾಸೆ. ಮೊನ್ನೆ ಎಲ್ಲ ಪತ್ರಿಕೆಗಳಲ್ಲಿ ಅದೇ ಸುದ್ದಿ. ಶನಿವಾರ ದಿವಸ ಸೋಮವಾರ ಜಡ್ಜ್ಮೆಂಟ್ ಇದೆ, ಸೋಮವಾರ ಜಡ್ಜ್ಮೆಂಟ್ ಇದೆ. ಪ್ರತಿವಾದಿಗಳ ಪ್ರಶ್ನೆ ಏನು, ವಾದಿಗಳ ಪ್ರಶ್ನೆ ಏನು? ಮಜಾ ಏನಂದರೆ, ಕೇಸ್ ಹಾಕಿದ್ದೇನಂತ ಹಾಕಿದ್ರು ಅಂದರೆ ಇದು ಸಂಪೂರ್ಣವಾಗಿ ಅಸಿಂಧು, ಇದು ಇದನ್ನು ಇದಕ್ಕೆ ಸಂಸತ್ತಿನಲ್ಲಿ ಮತ್ತು ರಾಜ್ಯಸಭೆಯಲ್ಲಿ ಪಾಸಾದಂಥ ಈ ಕಾಯ್ದೆಯನ್ನು ತಡೆ ಹಿಡಿಯಬೇಕು ವಿಧೇಯಕವನ್ನು ಅಂತ ಅವರು ವಾದ ಮಂಡನೆಯಾಗಿತ್ತು. ಹನ್ನೆರಡು ಅಂಶಗಳನ್ನು ಇದರಲ್ಲಿ ಉಲ್ಲೇಖ ಮಾಡಲಾಗಿತ್ತು. ಕೋರ್ಟ್ ಹೇಳುತ್ತೆ, ಸಪರೇಷನ್ ಆಫ್ ಪವರ್ಸ್ ಅಂತಿದೆ, ನಾನು ಆಗಲೇ ಹೇಳಿದ್ನಲ್ಲ ಅದೇ ಮಾತು ಇದೆ. ಅದರ ಪ್ರಕಾರ ನಾವು ಕೋರ್ಟು ಮೇಲ್ನೋಟಕ್ಕೆ ಸಂಸತ್ತಿನಲ್ಲಿ ತೆಗೆದುಕೊಂಡಿರುವಂಥ ಯಾವುದೇ ನಿರ್ಣಯವನ್ನು ಅಸಿಂಧು ಅಂತ ಪರಿಗಣಿಸಲಿಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ಈಗೇನು ಕಾಯ್ದೆ ಆಗಿದೆಯಲ್ಲ, ಇದು ವಕ್ಫ್ ಕಾಯ್ದೆ ತಿದ್ದುಪಡಿ ಎರಡು ಸಾವಿರದ ಇಪ್ಪತ್ತೈದು ಅಂತಿದೆಯಲ್ಲ, ಅದನ್ನು ನಾವು ಅದಕ್ಕೆ ನಾವು ತಡೆಯಾಜ್ಞೆಯನ್ನು ಕೊಡಲಿಕ್ಕಾಗೋದಿಲ್ಲ. ಅಲ್ಲಿಗೆ ಮೇನ್ ಪಾಯಿಂಟ್, ಮೇನ್ ಇಶ್ಯೂ ಏನಿತ್ತು ಎಡಚರದು, ಈ ದೇಶದಲ್ಲಿ ವಕ್ಫ್ ಕಾಯ್ದೆ ಜಾರಿ ಆಗಬಾರ್ದು, ತಿದ್ದುಪಡಿ ಜಾರಿ ಆಗಬಾರ್ದು ಅಂತಿತ್ತಲ್ಲ, ಅದು ಮೊದಲನೇ ಪಾಯಿಂಟಲ್ಲೇ ಬಿದ್ದೋಗ್ಬಿಡ್ತು. ಅದಾದಮೇಲೆ ಸ್ವಲ್ಪ ಸಾರಿಸೋ ಕೆಲಸ ಮಾಡಲೇಬೇಕಲ್ಲ, ಕೋರ್ಟು ತನ್ನವರೆಗೂ ಬಂದಿದೆ, ತಾನು ಏನು ಮಾಡದೆ ಹೋಗ್ಬಿಟ್ರೆ ಭಾರಿ ಅನ್ಯಾಯ ಅಲ್ವಾ, ನಂದು ಒಂಚೂರು ಇದೆ ಅಂತ ತೋರಿಸ್ಬೇಕಲ್ಲ, ಒಗ್ಗರಣೆ ಹಾಕಲೇಬೇಕಲ್ಲ. ಒಗ್ಗರಣೆ ಹಾಕತ್ತೆ, ಏನಂತ ಒಗ್ಗರಣೆ ಹಾಕತ್ತೆ? ನೀವು ಸ್ಟೇಟ್ ಕೌನ್ಸಿಲ್ಲು ಸೆಂಟ್ರಲ್ ಕೌನ್ಸಿಲ್ ಅಂತ ಎರಡು ಮಾಡಿದಿರಿ. ಆ ಸ್ಟೇಟ್ ಕೌನ್ಸಿಲ್ನಲ್ಲಿ ನಾನ್ ಮುಸ್ಲಿಮ್ಸ್ ಸಂಖ್ಯೆ ನಾಲ್ಕು ಇರಬೇಕು, ಸೆಂಟ್ರಲ್ ಕೌನ್ಸಿಲ್ ಆದರೆ ನಾಲ್ಕು, ಸ್ಟೇಟ್ ಕೌನ್ಸಿಲ್ ಆದರೆ ಮೂರು ಜನ ಇರಬೇಕು ಅಂತ ಸಂಖ್ಯೆ. ಆಯಿತು, ಆಗಲಿ, ನಾನ್ ಮುಸ್ಲಿಮ್ಸ್ ಇರಬೇಕು ಅಂತ ಮಾಡಿದ್ರಲ್ಲ. ಈಗ ಮುಂಚೆ ವಕ್ಫ್ ಟ್ರಿಬ್ಯುನಲ್ ಅಂದರೆ ಏನು? ಅವರೇ ಚೇರ್ಮನ್ಗಳರು, ಅವರೇ ತೀರ್ಮಾನ ಮಾಡ್ತಾರೆ, ಯಾರು ಅನ್ಯಾಯ ಆಗಿತ್ತೆ, ಯಾರು ಆಸ್ತಿ ಹೊಡೆದಿದ್ದಾರೋ ಅವರೇ ನ್ಯಾಯ ಕೊಡೋದು.
ಈಗ ಹೆಂಗಿದೆ ಅಂತಂದರೆ, ಫಸ್ಟಿಗೆ ಭ್ರಷ್ಟಾಚಾರವನ್ನು ನಾವು ಮಾಡಿಬಿಡೋದು, ಅದಕ್ಕೊಂದು ಕಮಿಟಿ ಮಾಡ್ತಾರೆ, ಕಮಿಟಿ ಹೆಡ್ಡು ನಾನೇ, ನನ್ನ ಭ್ರಷ್ಟಾಚಾರದ ಬಗ್ಗೆ ತನಿಖೆಯನ್ನು ನಾನೇ ಮಾಡಲಿಕ್ಕೆ ಹೆಂಗೆ ಸಾಧ್ಯ? ಆ ರೀತಿ ವಕ್ಫ್ ಟ್ರಿಬ್ಯುನಲ್ಗಳು ಇರ್ತಿದ್ವು. ಈಗ ಹಾಗಿಲ್ಲ. ಈಗ ಇನ್ನು ಮುಂದೆ ನಾನ್ ಮುಸ್ಲಿಮ್ಸ್, ಮುಸಲ್ಮಾನರಲ್ಲದೇ ಇರುವವರು ಸೆಂಟ್ರಲ್ ವಕ್ಫ್ ಕಮಿಟಿನಲ್ಲಿ ನಾಲ್ಕು ಜನ ಇರಬಹುದು, ಸ್ಟೇಟ್ ಕಮಿಟಿಯಲ್ಲಿ ಮೂರು ಜನ ಇರಬಹುದು ಅಂತ ಮಾಡಿದ್ರು. ಮುಂಚೆ ಐದು ಅಂತ ಕಾಯ್ದೆಯಲ್ಲಿ ತಿದ್ದುಪಡಿ ಮಾಡಲಾಯಿತು. ಎರಡನೇದ್ದು, ಒಬ್ಬ ನಾನ್ ಮುಸ್ಲಿಂ, ಒಬ್ಬ ಮುಸ್ಲಿಂ ಆಚರಣೆ ಮಾಡುವ ವ್ಯಕ್ತಿ ಐದು ವರ್ಷಗಳ ಕಾಲ ಆತ ಇಸ್ಲಾಂ ಧರ್ಮವನ್ನು ಪಾಲಿಸಿರಬೇಕು, ಆತ ಮಾತ್ರ ವಕ್ಫ್ ಮಾಡಲಿಕ್ಕೆ ಅರ್ಹ ಅಂತ ಕಾಯ್ದೆ ತಿದ್ದುಪಡಿ ಮಾಡಲಾಯಿತು. ವಕ್ಫ್ ಅಂದರೆ ದಾನ ಮಾಡೋದು, ವಕಾಫ್ ಅಂತ ಕರೀತಾರೆ ಅದಕ್ಕೆ. ಹಾಗೆ ದಾನ ಮಾಡಲಿಕ್ಕೆ ಆತ ಕನಿಷ್ಠ ಐದು ವರ್ಷ ಇರಬೇಕು ಅಂತ ಒಂದು ಒಂದು ನಿಗದಿತವಾದಂಥ ಒಂದು ಗಡುವನ್ನು ಕೊಡಲಾಗಿತ್ತು. ಹಾಗಿರಬೇಕಾದ ಅಗತ್ಯತೆ ಇಲ್ಲ ಅಂತ ಕೋರ್ಟಿಗೆ ಅದಕ್ಕೆ ತಡೆಯನ್ನು ನೀಡಿದೆ. ಇರಲಿ ಬಿಡಿ, ಯಾರು ಕೊಟ್ಟಿದ್ದಾರೆ ಅನ್ನೋದಂತೂ ಗೊತ್ತಾಗೇ ಆಗತ್ತಾ, ಅದ್ರ ಬಗ್ಗೆ ಯಾವುದೇ ಸಮಸ್ಯೆ ಇಲ್ಲ. ಮೂರನೇದು, ಯಾವುದೇ ವಿಷಯ ಟ್ರಿಬ್ಯುನಲ್ನಲ್ಲಿದ್ದ ಸಂದರ್ಭದಲ್ಲಿ ಡೆಪ್ಯೂಟಿ ಕಮಿಷನರ್ ಅದರ ಕುರಿತಾಗಿ ಯಾವುದೇ ತೀರ್ಪನ್ನು ಕೊಡಲಿಕ್ಕೆ, ಇದು ಸರ್ಕಾರಿ ಸ್ವತ್ತು ಅಂತ ಇದ್ದಕ್ಕಿದ್ದ ಹಾಗೆ ಫರ್ಮಾನು ಹೊರಡಿಸಲಿಕ್ಕೆ ಆತನಿಗೆ ಪರಮಾಧಿಕಾರ ಇರಕೂಡದು ಅಂತ ಕೋರ್ಟ್ ಹೇಳಿದೆ. ಅಂದರೆ ಈಗ ಒಂದು ಕಾಯ ಒಂದು ಪ್ರಾಪರ್ಟಿ ಇದೆ, ಸರ್ಕಾರಿ ಪ್ರಾಪರ್ಟಿ, ಪ್ರಾಪರ್ಟಿಲಿ ಒಂದು ಮಸೀದಿ ಕಟ್ಕೊಂಡ್ಬಿಟ್ಟಿದ್ದಾರೆ ಅವ್ರು ನಮ್ಮದು ಅಂತಾರೆ, ಅಥವಾ ಈದ್ಗಾ ಕಟ್ಕೊಂಡ್ಬಿಟ್ಟಿದ್ದಾರೆ, ಅಥವಾ ಒಂದು ದರ್ಗಾ ಕಟ್ಕೊಂಡ್ಬಿಟ್ಟಿದ್ದಾರೆ. ಅದು ಈಗ ಕೋರ್ಟಿಗೆ ಮೊರೆ ಹೋಗಿದೆ, ಟ್ರಿಬ್ಯುನಲ್ನಲ್ಲಿ ಮುಂದಿದೆ ಕೇಸು. ಟ್ರಿಬ್ಯುನಲ್ನಲ್ಲಿದ್ದ ಸಂದರ್ಭದಲ್ಲಿ ಟ್ರಿಬ್ಯುನಲ್ಲೇ ಅದಕ್ಕೆ ತೀರ್ಪು ಕೊಡಬೇಕೇ ವಿನಃ ಮಧ್ಯಂತರವಾಗಿ ಜಿಲ್ಲಾಧಿಕಾರಿ ಇನ್ನು ಮುಂದೆ ಆ ರೀತಿಯದಾದಂಥ ಅದಕ್ಕೆ ಇದು ಸರ್ಕಾರಿ ಸ್ವತ್ತು ಅಂತ ಆದೇಶಗಳನ್ನು ಮಾಡುವ ಹಾಗಿಲ್ಲ. ಯಾಕೆ ಅನ್ನೋದಕ್ಕೆ ಅದ ಕಾರಣವನ್ನು ಕೆಳಗಡೆ ಸ್ಪಷ್ಟವಾಗಿ ಬಿ ಆರ್ ಗವಾಯಿ ನಮೂದಿಸಿದ್ದಾರೆ. ಅವ್ರು ಹೇಳ್ತಾರೆ ಇದು ಸಪರೇಷನ್ ಆಫ್ ಪವರ್ಸ್ಗೆ ವಿರುದ್ಧವಾಗತ್ತೆ. ಯಾಕಂದರೆ ಒಂದು ಟ್ರಿಬ್ಯುನಲ್ ಮುಂದೆ ಒಂದು ವಿಷಯ ಇರುವ, ವ್ಯಾಜ್ಯವನ್ನು ತೀರ್ಮಾನ ಮಾಡುವಂಥ ಒಂದು ಟ್ರಿಬ್ಯುನಲ್ ಮುಂದೆ ವಿಷಯ ಇರುವಾಗ ಒಬ್ಬ ಅಧಿಕಾರಿ ತನ್ನ ಪರಮಾಧಿಕಾರ ಬಳಸಿಬಿಟ್ರೆ ಟ್ರಿಬ್ಯುನಲ್ಗೆ ಅಲ್ಲಿ ಬೆಲೆ ಇರೋದಿಲ್ಲ. ಆದ್ದರಿಂದ ಟ್ರಿಬ್ಯುನಲ್ನಲ್ಲಿ ತೀರ್ಪು ಬಂದ ಆದಮೇಲೆ ಅದರ ಕುರಿತು ತೀರ್ಮಾನ ಆಗಬೇಕು. ಈ ಮೂರು ಪಾಯಿಂಟ್ ಏನಿದಾವಲ್ಲ, ಒಂದು ಇನ್ನೊಂದಿದೆ ಭಾಳ ಇಂಟ್ರೆಸ್ಟಿಂಗ್ ಆಗಿರೋದು, ಈ ವಕ್ಫ್ ಬೋರ್ಡ್ ಇದೆಯಲ್ಲ, ಈ ವಕ್ಫ್ ಬೋರ್ಡ್ಗೆ ಮುಸಲ್ಮಾನರೇ ಯಾಕೆ ಸಿ ಇ ಒ ಆಗಬೇಕು, ನಾನ್ ಮುಸ್ಲಿಮ್ ಆಗಬಹುದಲ್ವಾ ಹಾಗೆ ಅಂತ ತಿದ್ದುಪಡಿ ಮಾಡಲಾಗಿತ್ತು. ಈ ಕೋರ್ಟ್ ಅದನ್ನು ಒಪ್ಕೊಂಡಿದೆ. Non Muslim can be a chief executive officer of Waqf board, ಆದರೆ ಮುಸಲ್ಮಾನರನ್ನು ಮಾಡಿದರೆ ಒಳ್ಳೆಯದು ಅನ್ನುವಂಥ ಒಂದು ಪಾಠ ಪಾಯಿಂಟನ್ನು ಹೇಳಿದ್ದಾರೆ. ಅಂದರೆ ನಾನ್ ಮುಸ್ಲಿಂ ಆಗಬಾರದು ಅಂತ ಎಲ್ಲೂ ಇಲ್ಲ, ನಾನ್ ಮುಸ್ಲಿಮರನ್ನು ಮಾಡಬಾರದು ಅಂತ ಅದರಲ್ಲಿ ನಿರ್ದೇಶನವನ್ನು ಕೊಟ್ಟಿಲ್ಲ, ತಡೆಯಾಜ್ಞೆಯನ್ನು ನೀಡಿಲ್ಲ. ಅಲ್ಲಿಗೆ ಯಾವ ವಕ್ಫ್ ಕಾಯ್ದೆಯನ್ನು ಸರ್ಕಾರ ಜಾರಿಗೆ ತಂತೋ ಆ ವಕ್ಫ್ ಕಾಯ್ದೆ ಯಾವುದೇ ರೀತಿಯಾದಂಥ ಭಗ್ನಗಳಾಗಲಾರದೆ, ಅದರ ಮೂಲ ಆಶಯಕ್ಕೆ ತದ್ವಿರುದ್ಧವಾಗಲಾರದ ಹಾಗೆ ಮತ್ತು ಮೂಲ ಆಶಯದ ಜೊತೆಗೆ ಯಾವ ವ್ಯಾಜ್ಯಗಳಿಂದ ಇವತ್ತು ಲಕ್ಷಾಂತರ ಜನ ಕಷ್ಟವನ್ನು ಅನುಭವಿಸ್ತಾ ಇದ್ದಾರೋ ಅವರಿಗೆ ನ್ಯಾಯ ಸಿಗುವ ಹಾಗೆ ಸುಪ್ರೀಂ ಕೋರ್ಟು ತನ್ನ ತೀರ್ಪನ್ನು ನೀಡಿದೆ. ಇದು ಕೋರ್ಟಿನ ವ್ಯಾ ವ್ಯಾಜ್ಯದ ವಿಷಯ ಒಂದನೇದು. ಎರಡನೇದ್ದು, ಇಲ್ಲಿ ಧರ್ಮಕ್ಕೆ ಸಂಬಂಧಪಟ್ಟಂಥ ವಿಚಾರ ಬಂದ್ಬಿಡ್ತದೆ, ಇಸ್ಲಾಂಗೆ ಸಂಬಂಧಪಟ್ಟಂಥ ವಿಚಾರ. ಇಂಥ ವಿಷಯಗಳಲ್ಲಿ ಕೋರ್ಟು ತೀರ್ಪು ತೆಗೆ ಕೋರ್ಟು ತೀರ್ಪು ಕೊಡುವಾಗಲೂ ಅವರು ಭಾಳ ಆಲೋಚನೆ ಮಾಡಬೇಕು. ಎರಡನೇದ್ದು, ಹೀಗಿರುವಾಗ ಮಾತನಾಡುವಾಗ ನಾವು ಅದನ್ನು ಸಂಪೂರ್ಣವಾಗಿ ಅರ್ಥ ಮಾಡ್ಕೋಬೇಕು. ಇದರ ಸಂಪೂರ್ಣವಾದ ಮಾಹಿತಿಯನ್ನು ಹರಡಿಕೊಂಡು ಕೂತು ಕೊನೆಗೆ ಮಾಡಿರುವಂಥ ಸಂಚಿಕೆ ಇದು. ತಮ್ಗೆ ಹೇಗೆ ಅನ್ನಿಸ್ತು ದಯವಿಟ್ಟು ತಿಳಿಸಿ. ನನ್ನ ಲೆಕ್ಕಕ್ಕೆ NarendraModi ಅವರಿಗೆ ಸಿಕ್ಕಂಥ ಅತಿ ದೊಡ್ಡದಾದಂಥ ಜಯ ಇದು, NarendraModi ಮತ್ತು AmitShah ಅವರಿಗೆ. ಯಾಕಂದರೆ ವಕ್ಫ್ ಕಾಯ್ದೆಯನ್ನು ಕೋ ಸಂಸತ್ತಿನಲ್ಲಿ ಮಂಡನೆ ಮಾಡಿದ್ದೆ AmitShah, KirenRijiju ಅವರು ಮಾಡಿರೋದು. NarendraModi ಅವರು ಹೇಳಿದ್ರು ನೀವು ಮಾಡಿ ಯಶಸ್ಸನ್ನು ತೆಗೆದುಕೊಂಡು ಬರಬೇಕು ಅಂತ ಕಳಿಸಿದರು. ಅದನ್ನು ಸಂಪೂರ್ಣವಾಗಿ ಅನುಷ್ಠಾನಕ್ಕೆ ತರಲಿಕ್ಕೆ ಬೇಕಾಗುವ ಹಾಗೆ ಇವತ್ತು ಆರ್ಡರ್ಗಳು ಆಗಿದ್ದಾವೆ. ಇದಕ್ಕೆ ಮಧ್ಯಂತರ ಆದೇ ಮಧ್ಯಂತರ ಆದೇಶ ಅಂತ ಹೇಳಲಾಗ್ತದೆ. ಮಧ್ಯಂತರವೋ ಕೊನೆಯದೋ ಒಟ್ಟು ವಕ್ಫ್ ಕಾಯ್ದೆ ತಿದ್ದುಪಡಿ ಅಂತೂ ಖಚಿತವಾಗಿ ಆಯಿತು. ಯಾವ ಜೇನುಗೂಡಿನಲ್ಲಿ NarendraModi ಕೈ ಇಡಬಾರದು ಅಂತ ಎಲ್ಲರೂ ಹೇಳ್ತಾ ಇದ್ರು, ಅಂಥ ಜೇನುಗೂಡಿನಲ್ಲಿ ಕೈ ಇಟ್ಟು NarendraModi ಅವರು ಒಳಗಡೆಯಿಂದ ಅಮೃತವನ್ನು ತೆಗೆದುಕೊಂಡು ಬಂದಿದ್ದಾರೆ, ಮಧುವನ್ನಲ್ಲ ಅಮೃತವನ್ನು ತೆಗೆದುಕೊಂಡು ಬಂದಿದ್ದಾರೆ. ಹಾಗಂತ ನನಗನ್ಸುತ್ತೆ. ತಮಗೇನು ಅನ್ನಿಸ್ತು ದಯವಿಟ್ಟು ತಿಳಿಸಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.